ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿ ಕಾಳಿ ಸರ್ವ ಕಾರ್ಯಾಂ ಸರ್ವರಪ್ರದಾಯಿನಿ ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ದೇವತಾಭ್ಯೋ ನಮಃ ನಾನು ನಿಮ್ಮ ಮನೆಯ ಮಗನಾಗಿ ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿ ಸಂಸ್ಥಾಪಕರಾಗಿ ಶಾಸ್ತ್ರಿ ಮಾಡುವಂಥ ಎಲ್ಲರಿಗೂ ನಮಸ್ಕಾರಗಳು ನಿಂಬೆಹಣ್ಣು ಪ್ರಥಮ ವಿಚಾರಕ್ಕೂ ನಿಂಬೆಣ್ಣು ನಿಂಬೆಣ್ಣು ನಿಂಬೆಹಣ್ಣು ಚಿತ್ರಣಕ್ಕೆ ಬಳಸ್ತೀರಾ ನಿಂಬೆಹಣ್ಣು ದೃಷ್ಟಿಗೆ ನಿಮ್ಮೆಣ್ಣು ಬಳಸ್ತೀರ ದೀಪಾವಚಕ್ಕೆ ನಿಮ್ಮೆಣ್ಣು ಬಳಸ್ತೀರಾ ಗಾಡಿಗೆ ನಿಂಬೆಹಣ್ಣು ಕಟ್ತೀರಾ ಮನೆಗೆ ನಿಮ್ಮೆಣ್ಣು ಕಟ್ತೀರಾ ಎಲ್ಲದಕ್ಕೂ ನಿಂಬೆಣ್ಣೆ ನಿಂಬೆಣ್ಣೆ ಅಂತ ಬರ್ತೀವಿ ನಿಂಬೆಣ್ಣೆ ಅಂತ ಶಕ್ತಿ ಇರುವಂಥದ್ದು ಯಾವುದೇ ಒಂದು ವಸ್ತುಗಳಲ್ಲಿಲ್ಲ ಬಹಳಷ್ಟು ಶಕ್ತಿ ಇರುವಂಥದ್ದು ಆ ನಿಂಬೆಣ್ಣಲ್ಲಿ ಇದೆ ಏನು ಸ್ವಾಮಿ ಬೇರೆ ನಿಂಬೆಣ್ಣುಗಳು ನಿಂಬೆಣ್ಣೆ ಅಂತ ಅದಿರ ನಿಂಬೆಹೆಣ್ಣಿಂದ ಏನು ನಮ್ಗೆ ಉಪಯೋಗ ಅಂತ ನೀವು ಕೇಳುವಂಥ ಪ್ರಶ್ನೆಗೆ ದೃಷ್ಟಿ ನರ ದೃಷ್ಟಿ ಕೆಟ್ಟ ದೃಷ್ಟಿ ಯಾವುದೊಂದು ಪ್ರಯೋಗಗಳ ದೃಷ್ಟಿ ಮಾಟ ಶೂನ್ಯಗಳ ದೃಷ್ಟಿ ಮಂತ್ರಿನ ಮಾಂತ್ರಿಕನ ದೃಷ್ಟಿ ತಾಂತ್ರಿಕ ದೃಷ್ಟಿ ಯಂತ್ರದೃಷ್ಟಿ ಭೂತಗಳ ದೃಷ್ಟಿ ಇವೆಲ್ಲ ಪರಿಹಾರ ನಿಮ್ಮೆಣ್ಣಲ್ಲಿ ಹೋಗುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು ವೀಕ್ಷಕರೇ ಏನು ಮಾಡಬೇಕು ಗುರುಗಳೇ ಅಂತಂದಾಗ ಈ ನಿಂಬೆಣ್ಣಲ್ಲಿ ಒಂಬತ್ತು ದೀಪ ಹಚ್ಚಿ ಶಕ್ತಿ ದೇವತೆಗಳಿಗೆ ಹಚ್ಚಿದಾಗ ನಮ್ಮ ಕಷ್ಟನ ಸಂಕಲ್ಪ ಮಾಡಿ ಹಚ್ಚಿದಾಗ ಪ್ರಯೋಗ ಸಿಗುವಂಥದ್ದು ಬಹಳಷ್ಟು ವಿಚಾರ ಮತ್ತು ಅಂಗಡಿ ಮುಂಗಟ್ಟಿಗಳಿಗೆ ದೃಷ್ಟಿ ತೆಗೆಯುವಂಥದ್ದು ಬಹಳಷ್ಟು ವಿಚಾರ ಮತ್ತು ನಮಗೇನಾದರೂ ಸಮಸ್ಯೆ ಆಗಿ ದೃಷ್ಟಿ ತೆಗೆಯುವ ಬಹಳಷ್ಟು ವಿಚಾರ ಇದೆ ಪ್ರತಿಯೊಂದು ಕೆಲಸಕ್ಕೂ ನಿಂಬೆಣ್ಣನನ್ನು ಬಳಸ್ಕೊಳ್ಳುವಂಥದ್ದು ವಿಚಾರ ಮತ್ತು ಇವೆಲ್ಲ ಪ್ರಯೋಗಗಳಿಗೆ ನಿಂಬೆಹಣ್ಣಲ್ಲಿ ಆಗುವಂಥ ಉಪಯೋಗ ಏನು ಅಂತಂದಾಗ ನಿಮ್ಮಲ್ಲಿ ನೋಡಿ ಇಪ್ಪತ್ತೊಂದು ದಿವಸ ಶಾಶ್ವತವಾಗಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಮೈ ಕೈ ನೋವಾಗಿರ್ಬೋದು ನಿದ್ರೆ ಬರ್ತಾ ಇಲ್ಲ ತುಂಬ ಮೈ ಕೈ ನೋವು ಕಾಲು ನೋವು ಕೈ ಕೈಕಳು ಚಿಳುಕು ತಲೆನೋವು ಬರುವಂಥದ್ದು ಮುಂಪ್ರ ಇಲ್ಲಿ ಕೂತ್ರಲ್ಲಿ ನಿದ್ದೆ ಬರುವಂಥದ್ದು ಅಂಗಡಿ ಅಂಗಡಿ ಹೋದ್ರೆ ನಿದ್ರೆ ಬರುವಂಥದ್ದು ವ್ಯಾಪ ಆಫೀಸ್ಗೆ ಹೋದ್ರೆ ನಿದ್ರೆ ಬರುವಂಥದ್ದು ನಾವು ಎಲ್ಲಿ ಕೂತ್ಕೊಂಡ್ರೆ ಅಲ್ಲಿ ತೂಗಿಸೋವಂಥದ್ದು ಇಂಥವಕ್ಕೆಲ್ಲ ಒಂದು ಸಣ್ಣ ತಂತ್ರ ಪ್ರಯೋಗ ಹೇಳ್ಕೊಡ್ತೀನಿ ಮಾಡಿ ಏನಂತಂದಾಗ ಒಂದು ನಿಂಬೆಹಣ್ಣನ ಇಪ್ಪತ್ತೊಂದು ದಿವಸ ಅಂದರೆ ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೇ ಎಲ್ಲ ಉದಯ ಉದಯಾಗೋದಕ್ಕೆ ಮುಂಚೆನೇ ಹೇಳ್ತೀರಲ್ಲ ಗುರುಗಳೇ ಅನ್ನೋದು ನಿಮ್ಮ ಕೆಲವೆಲ್ಲ ಪ್ರಶ್ನೆಗಳಿರ್ತದೆ ನೋಡಿ ಸೂರ್ಯ ಉದಯ ಆಗೋದಕ್ಕೆ ಮುಂಚೆ ನೀನೇ ಕೆಲಸ ಮಾಡಿದ್ರು ಅದು ಸಂಪೂರ್ಣವಾಗಿ ಫಲ ಸಿಗುವಂಥದ್ದು ಭಾಳಷ್ಟು ಶಕ್ತಿ ಇರುವಂಥದ್ದು ಹಾಗಾಗಿ ಹೇಳಿದ್ನಲ್ಲ ಇಷ್ಟು ಸಮಸ್ಯೆಗಳು ಸಹ ಪರಿಹಾರ ಆಗುವಂಥದ್ದು ವಿಚಾರ ಇರ್ತದೆ ಏನಿಲ್ಲ ಒಂದು ವಾರಕ್ಕಾಗಷ್ಟು ನಿಮ್ಮೆಣ್ಣು ತಂದು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಬೆಳಗ್ಗೆ ಎಲ್ರಿ ಯಾರ ಮುಖ ನೋಡಬೇಡಿ ಯಾರನ್ನೂ ಮಾತಾಡಿಸ್ಬೇಡಿ ಒಂದು ನಿಮ್ಮೆಣ್ಣು ತಗೊಳ್ಳಿ ನಿಮ್ಮ ಮನೇಲಿ ಮುಂದೆ ಇಲ್ಲ ನಿಮ್ಮ ಟೇರ್ ಕೇಸಲ್ಲಿ ಹೋಗಿ ಸೂರ್ಯನ ಊಟ ಕಡೆ ನಿಂತ್ಕೊಳ್ಳಿ ಸೂರ್ಯನ ನಮಸ್ಕಾರ ಮಾಡಿ ನಮಸ್ಕಾರ ಆದಮೇಲೆ ಭೂತಾಯಿಗೆ ಒಂದು ನಮಸ್ಕಾರ ಮಾಡಿ ಭೂತಾಯಿಗೆ ನೀವು ಒಪ್ಪಿಸ್ಬೇಕು ಅಮ್ಮ ದೃಷ್ಟಿ ತೆಗೆದು ಇವತ್ತು ನಿನ್ನ ಮೇಲೆ ನಾನು ನಿಂಬೆಣ್ಣು ತುಳಿದಾದೀನಿ ನನ್ಗೆ ಒಳ್ಳೇದು ಮಾಡು ಅಂತೇಳಿ ಆ ಭೂತಾಯಿಗೆ ಒಂದು ನಮಸ್ಕಾರ ಹಾಕಿ ಯಾಕಂದರೆ ನಮ್ಮನ್ನೆಲ್ಲ ಹಿಡಿದಂಥವಳೆ ನಮ್ಮನ್ನು ಕಾಪಾಡ್ತಾರೋಳೆ ಅಂತ ಭೂತಾಯಿ ಎಷ್ಟೇ ತೂಕ ತುಳಿದ್ರು ಸಹ ಎಷ್ಟೇ ನಾವು ಪಾಪಗಳು ಮಾಡಿದ್ರು ಅವಳು ಹಿಡಿದು ನಮ್ಮನ್ನು ಒಳ್ಳೆ ಬುದ್ಧಿ ಕಲಿಸ್ತಾ ಅಂತ ಆ ಬುದ ಭೂತಾಯಿ ಆ ಭೂದೇವಿಗೆ ಒಂದು ನಮಸ್ಕಾರ ಮಾಡಿ ಆ ನಿಂಬೆಹಣ್ಣಿನ ತಲೆಯಿಂದ ಕಾಲುವರೆಗೂ ಮೂರು ಸಲ ಇಳಿ ತೆಗೀರಿ ತೆಗೆದುಬಿಟ್ಟು ಎಡಕಾಲಲ್ಲಿ ತುಳಿದ್ಬಿಟ್ಟು ಬಂದು ಮನೇಲಿ ಕಾಲು ಕೈಗಳ್ಕೊಂಡು ಮನೆಗೆ ಬನ್ನಿ ಇದು ಇಪ್ಪತ್ತೊಂದು ದಿವಸ ಮಾಡಿ ಇಪ್ಪತ್ತೊಂದು ದಿವಸ ಮಾಡಿದ್ರೆ ನಿಮಗಾಗಿರುವಂಥ ಮಾಟ ಪ್ರಯೋಗ ತಾಂತ್ರಿಕ ಪ್ರಯೋಗ ವಿದ್ಯಾ ಪ್ರಯೋಗ ಮಂತ್ರ ಪ್ರಯೋಗ ಯಾವುದೇ ಮಾಟ ಶೂನ್ಯ ಪ್ರಯೋಗ ಯಾವುದೇ ಶಕ್ತಿ ಪ್ರಯೋಗ ಚಂಡಿ ಪ್ರಯೋಗ ಯಾವುದೇ ಬ್ರಹ್ಮರಾಕ್ಷಸರ ಪ್ರಯೋಗ ಯಾವುದೇ ಮಾಂತ್ರಿಕದಿಂದ ಆಗಿರುವಂಥ ಎಲ್ಲ ಪ್ರಯೋಗಗಳು ಸಹ ಇದರ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ ಮತ್ತು ಎಲ್ಲ ನಿಮ್ಮ ಗುಪ್ತ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ಇಪ್ಪತ್ತೊಂದು ದಿನ ಈ ನಿಂಬೆಣ್ಣೆದ ಒಂದು ಒಂದು ಆಚರಣವನ್ನು ಮಾಡಿ ಅದರಿಂದ ಫಲವನ್ನು ಪಡ್ಕೊಳ್ಳಿ ಆ ದೇವಿ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಸರ್ವೇ ಜನ ಸುಖಿನೋ ಭವಂತು